Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ನನ್ನ ವೆಯ್ಟನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ಇಲ್ಲಿ ಫಸ್ಟಿಗೆ ನನ್ನ ವೆಯ್ಟನ್ನು ತೋರಿಸ್ತಾ ಇದ್ದೀನಿ. April 1 ಡೇ ಇವತ್ತು ಹೊಸ ದಿನ. ಸೊ ಹಾಗಾಗಿ ಇವತ್ತು ನನ್ನ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಡೌಟ್ ಆಯಿತು, ಹಾಗಾಗಿ ಇನ್ನೊಮ್ಮೆ ಕೂಡ ನಾನು ಚೆಕ್ ಮಾಡ್ಕೊಂಡಾಗ್ಲೂ ಕೂಡ ನನಗೆ ಅಷ್ಟೇ ವೆಯ್ಟನ್ನು ತೋರಿಸ್ತಾ ಇದೆ. ಸೊ ವೆಯ್ಟ್ ಕಡಿಮೆ ತೋರಿಸಿದ ಮೇಲೆ ತುಂಬ ಖುಷಿ ಆಯಿತು ನನಗಂತೂ. ದಿನೇ ದಿನೇ ನನ್ನ ವೆಯ್ಟನ್ನು ನಾನು ಚೆಕ್ ಮಾಡ್ಕೋತಾ ನನಗೆ ಒಂಥರ ಖುಷಿ ಸಿಗ್ತಾ ಇದೆ, ಇನ್ನಷ್ಟು ನನಗೆ ಮೋಟಿವೇಟ್ ಆಗ್ತಾ ಇದೆ, ನಾನು ಇನ್ನೂ ಕೂಡ ಚೆನ್ನಾಗಿ ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಇವಾಗ ನಾನು ವೆಯ್ಟ್ ಚೆಕ್ ಮಾಡ್ಕೊಂಡು ಬಂದಮೇಲೆ ನಾನು ಇಲ್ಲಿ ಒಂದು ಗ್ಲಾಸ್ ಬಿಸಿನೀರನ್ನ ತಗೊಂಡು ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಮಾಡ್ಕೋತಾ ಇದ್ದೀನಿ. ತುಂಬ ಪವರ್ಫುಲ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಈ ಸುಮಾರು ಜನಕ್ಕೆ ನನಗೆ ವಾಕ್ ಮಾಡೋದಕ್ಕಾಗಲಿ, ಎಕ್ಸಸೈಸ್ ಮಾಡೋದಕ್ಕಾಗಲಿ, ಏನೂ ನಮಗೆ ಮಾಡೋದಕ್ಕೆ ವರ್ಕೌಟ್ ಮಾಡೋದಕ್ಕೆ ಟೈಮ್ ಇಲ್ಲ, ಆದರೂ ಕೂಡ ನಾವು ವೆಯ್ಟ್ ಲಾಸ್ನ ಆಗಬೇಕು, ಸೊ ನಮಗೆ ಈ ಥರದ್ದು ಯಾವುದಾದ್ರೂ ಒಂದು ಟಿಪ್ಸನ್ನು ಹೇಳಿ ಅಂತ ಹೇಳ್ತಿದ್ರಿ. ಸೊ ಅಂಥವರಿಗೆ ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಪವರ್ಫುಲ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತೊಗೊಬಂದಿದ್ದೀನಿ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ನೀವು ಯಾವುದೇ ವರ್ಕೌಟ್ ಮಾಡಿಲ್ಲ ಅಂದರೂ ಕೂಡ ಇದು ವರ್ಕ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಡ್ರಿಂಕ್ಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಮೆಂತ್ಯ, ಧನ್ಯ, ಸೋಂಕಾಳು, ಅಜ್ಜವೈನ, ಗ್ರೀನ್ ಟೀ ಪುಡಿ ಎಲ್ಲದನ್ನು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದು ಸ್ವಲ್ಪ ತಣ್ಣಗಾದ ನಂತರ ನಾನಿವಾಗ ಸ್ವಲ್ಪ ತಗೋತಾ ಇದ್ದೀನಿ. ಈಗ ಒಂದು ಬೆಳಗ್ಗೆ ಅಷ್ಟು ಟೀ ಗ್ಲಾಸ್ ಅಷ್ಟು ನಾವು ಕುಡ್ಕೊಂಡು ನಂತರ ಮತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿ ಒಂದೊಂದು ಗ್ಲಾಸ್ ಅಷ್ಟು ತಗೊಳ್ತಾ ಇದ್ದರೆ ತುಂಬ ಒಳ್ಳೆಯದು. ಸೊ ಇದೇನು ಕಾಯಿಸ್ಕೊಂಡಿದ್ವೋ ಇಷ್ಟು ನೀರನ್ನು ಇವತ್ತಿನ ದಿನದಲ್ಲೇ ಪೂರ್ತಿ ಖಾಲಿ ಮಾಡಿದ್ರೆ ಬೇಗನೆ ನಾವು ರಿಸಲ್ಟ್ನ ನೋಡ್ಬೋದು. ಅದ್ರ ಜೊತೆಗೆ ನಾವು ಚೆನ್ನಾಗಿ 5ರಿಂದ 6 ಲೀಟ್ರ್ ನೀರನ್ನು ಕೂಡ ತಗೋಬೇಕು. ಸೊ ಹಾಗೆ ಬರೀ ಇದಿಷ್ಟನ್ನೇ ಕುಡಿದು ಬಿಟ್ಟರೆ ಆಗಲ್ಲ. ಹಾಗಾಗಿ ಚೆನ್ನಾಗಿ ನೀರನ್ನು ತಗೊಳ್ಳಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದನ್ನು ತೊಗೊಂಡ್ಮೇಲೆ ನೀರನ್ನ ತಗೊಳ್ಳೇಬೇಕು. ನೀವು ಇದು ಬರೀ ಇದೊಂದನ್ನೇ ಕುಡಿದ್ಬಿಟ್ಟು ನೀವು ಯಾವುದೇ ರೀತಿ ವರ್ಕೌಟು ಮಾಡದೆ ಏನೂ ಮಾಡದೆ ಸುಮ್ಮನೆ ನೀರನ್ನು ಕುಡಿದೆ ಬರೀ ಇದೊಂದು ನೀರು ಕುಡ್ಕೊಂಡೇ ಇದ್ಬಿಡ್ತೀನಿ, ಇನ್ ಕೇಸ್ ಅದು ವೆಯ್ಟ್ ಲಾಸ್ ಆದರೂ ಕೂಡ ತೊಂದರೆಗಳನ್ನು ಬೇರೆ ಬೇರೆ ರೀತಿಯಾದಂಥ ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಮಾಡಿ. ಯಾಕೆಂದರೆ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಈ ರೀತಿ ಮಾಡಿದಾಗ ನಾವು ನಮಗೆ ಅದರಿಂದ ಬೇರೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋ ಥರ ನಾವು ಮಾಡ್ಕೋಬಾರ್ದು. ನೋಡಿಕೊಂಡು ಚೆನ್ನಾಗಿ ಸ್ವಲ್ಪ ವೆಯ್ಟ್ ಲಾಸನ್ನು ಹೇಗೆ ಹೆಲ್ದಿಯಾಗಿ ಮಾಡ್ಕೋಬೋದು ಆ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ನಾವು ಔಟ್ಸೈಡು ಆನ್ಲೈನಲ್ಲೆಲ್ಲ ಬೈ ಮಾಡ್ತೀವಲ್ವ, ಆ್ಯಪಲ್ ಸಿಡರ್ ವಿನೆಗರು, ಕಪೀವಾ ಅಂತ ಏನೇನೋ ಒಂದಷ್ಟು ಡ್ರಿಂಕ್ಸ್ಗಳನ್ನೆಲ್ಲ ನಾವು ವೆಯ್ಟ್ ಲಾಸ್ಗೋಸ್ಕರ ಬುಕ್ ಮಾಡ್ತೀವಿ. ಸೊ ಅದ್ರ ಬದಲಿಗೆ ನಾವು ಮನೆಯಲ್ಲೇ ಈ ರೀತಿ ಎಲ್ಲ ಥರದ ಒಂದು ದವಸ ಧಾನ್ಯಗಳನ್ನು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಫಿಲ್ಟರ್ ಮಾಡಿಕೊಂಡು ಅದರ ನೀರನ್ನ ಕೂಡ ನಾವು ತಗೋಬೋದು. ನಾವು ಮನೆಯಲ್ಲೇ ಇರುವಂತಹ, ಕಿಚನ್ನಲ್ಲೇ ಇರುವಂತಹ ಒಂದಷ್ಟು ಮನೆ ಔಷಧಿಗಳನ್ನು ತಯಾರಿ ಮಾಡಿಕೊಂಡಷ್ಟು ನಮ್ಮ ವೆಯ್ಟ್ ಲಾಸನ್ನು ಕೂಡ ನಾವು ಮಾಡ್ಕೋಬೋದು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ಕೋತಾ ಇದ್ದೀನಿ. ಒಂದಷ್ಟು ragi rotti ಯನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ಹಿಟ್ಟನ್ನು ಕಲಿಸ್ಕೊಂಡು ರಾಗಿ ಹಿಟ್ಟಿನ ಜೊತೆಗೆ ಗೋಧಿ ಹಿಟ್ಟನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ರಾಗಿ ರೊಟ್ಟಿಯನ್ನು ಬಳ್ಕೊಂಡೆ. ನಂತರ ಇವಾಗ ಅದಕ್ಕೆ ಪಲ್ಯವನ್ನು ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ರೊಟ್ಟಿ ಜೊತೆಗೆ ಮಾಡ್ಕೋತಾ ಇರುವಂಥ ಪಲ್ಯ ಬಂದ್ಬಿಟ್ಟು ಬದನೆಕಾಯಿ ಪಲ್ಯವನ್ನು ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ ಆಗಿಯೇ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಮಸಾಲೆ ಆಗಲಿ ಒಂದಷ್ಟು ಕಾಯಿ ತುರಿ ಆಗಲಿ ಏನೂ ಹಾಕಿ ನಾನು ಮಾಡ್ಕೋತಾ ಇಲ್ಲ. ತುಂಬ ಸಿಂಪಲ್ಲಾಗಿಯೇ ಇಲ್ಲಿ ಒಂದಷ್ಟು ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಬದನೆಕಾಯಿ, ಸ್ವಲ್ಪ ಒಂಚೂರು ಗರಂ ಮಸಾಲ ಪೌಡರು ಇದನ್ನೆಲ್ಲ ಉದುರಿಸ್ಕೊಂಡು ಒಂದಷ್ಟು ಪಲ್ಯವನ್ನು ಮಾಡ್ಕೊಂಡಿದ್ದೀನಿ. ಬದನೆಕಾಯಿನೂ ಕೂಡ ನಮ್ಮ ವೆಯ್ಟ್ ಲಾಸ್ ಮಾಡುವಾಗ ತುಂಬಾ ಹೆಲ್ಪ್ ಮಾಡುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಈ ವೆಯ್ಟ್ ಲಾಸ್ ಜರ್ನಿನಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಂತೂ ಬದನೆಕಾಯಿ ಪಲ್ಯನ ತಿಂಗಳಲ್ಲಿ 2 ಸರಿ ಅಂತೂ ತಗೋತಾನೆ ಇರ್ತೀನಿ. ಹಾಗೆ ಸುಮಾರು ಜನಕ್ಕೆ ಈ ಬದನೆಕಾಯಿ ಪಲ್ಯ ಅಂದ್ರೆ ಇಷ್ಟ ಇರೋದಿಲ್ಲ, ಕೆಲವರು ಇದನ್ನು ಡಿಫ್ರೆಂಟಾಗಿ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ನಾನಿವತ್ತು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಒಂದು 11, 11:30ಗೆಲ್ಲ ಇವತ್ತು ಒಂದು ಬಾಳೆಹಣ್ಣ ತೊಗೊಂಡಿದ್ದೀನಿ. ಶೀತ ಇರೋರು ತೊಗೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಸುಮಾರು ಜನ ಹೇಳಿದ್ರಿ ಬಾಳೆಹಣ್ಣು ತೊಗೊಂಡು ನನಗೆ ಕೆಮ್ಮಾಗ್ತಾ ಇದೆ, ಕಾಫ್ ಆಗ್ತಾ ಇದೆ ಅಂತ. ಹಾಗಾಗಿ ಅದ್ರ ಬದಲಾಗಿ ಬೇರೆ ಯಾವುದಾದ್ರೂ ಒಂದು ಹಣ್ಣನ್ನು ತಗೊಳ್ಳಿ. ಇದೇ ಹಣ್ಣನ್ನು ತಗೋಬೇಕಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ, ನಾನು ತಗೊಳ್ತಾ ಇರೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಾಳೆಹಣ್ಣ ತೊಗೊಂಡಿದ್ದಾದ ನಂತರ ಇವತ್ತು ಸ್ವಲ್ಪ ಒಂದಷ್ಟು ಬಟ್ಟೆ ಸ್ಟಿಚಿಂಗ್ ಇತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಹಂಗೆ ನಾನು ಬಟ್ಟೆ ಸ್ಟಿಚಿಂಗ್ನ ಮಾಡ್ಕೋತಾ ಇದ್ದೀನಿ. ಒಂದು 12 ಗಂಟೆ ಹಂಗೆ ಬಟ್ಟೆ ಸ್ಟಿಚಿಂಗ್ ಕೂತ್ಕೊಂಡೆ. ಸೊ ಒಂದಷ್ಟು ಆಲ್ಟ್ರೇಷನ್ಗಳು ತುಂಬಾ ಇತ್ತು. ಇವಾಗೆಲ್ಲ ಹಬ್ಬ ಅಲ್ವಾ, ಸೊ ಸುಮಾರು ಜನಕ್ಕೆ ಪಾಪ ಹಬ್ಬಕ್ಕೆ ಹಳೆ ಸೀರೆಗಳನ್ನೆಲ್ಲ ಉಟ್ಕೋಬೇಕನ್ನೋ ಆಸೆ ಇರುತ್ತೆ. ಹಾಗಾಗಿ ಒಂದಷ್ಟು ಈಗ ದಪ್ಪ ಆಗ್ಬಿಟ್ಟಿರ್ತಾರೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಸ್ಟಿಚ್ಚನ್ನು ಬಿಡಿಸ್ಕೊಂಡು ಅದಕ್ಕೊಂದಷ್ಟು ಸ್ಟಿಚ್ ಹಾಕ್ಸ್ಕೊಳ್ಳೋದಾಗಿರ್ಬೋದು, ಇನ್ನೊಂದಷ್ಟು ಆಲ್ಟ್ರೇಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ಸ್ವಲ್ಪ ಡಿಸೈನ್ಸ್ ಎಲ್ಲ ಚೇಂಜಸ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಇರುತ್ತೆ. ಸೊ ಹಾಗಾಗಿ ಒಂದಷ್ಟು ಜನ ಕೊಟ್ಟಿದ್ದರು, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಬ್ಬದಷ್ಟೊತ್ತಿಗೆ ಅದನ್ನೆಲ್ಲ ರೆಡಿ ಮಾಡಿ ಕೊಡಬೇಕಾಗಿತ್ತಲ್ವ, ಸೊ ಹಾಗಾಗಿ ಅದಾದ ನಂತರ ಮತ್ತೆ ಸ್ಟಿಚಿಂಗ್ ಎಲ್ಲ ಮುಗಿಸಿಬಿಟ್ಬಿಟ್ಟು ನಾನು ಬಂದುಬಿಟ್ಟು ಇವತ್ತು ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಒಂದಷ್ಟು ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ಅಂತ ಎಷ್ಟೋ ಸರಿ ಹೇಳ್ಕೊಂಡಿದ್ದೀನಿ, ಆದರೆ ನಾನು ಸ್ವಲ್ಪ ಸಿಂಪಲಾಗಿ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡ್ಕೋತಿದ್ದೀನಿ. ಹಂಗಾಗಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಇದ್ರೇ ನನಗೆ ತಿನ್ನೋಕ್ಕೆ ಇಷ್ಟ ಆಗೋದು, ಪ್ಲೈನಾಗಿ ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ. ಸೊ ಒಂದೊಂದು ಸತಿ ಬಿಸಿ ಬಿಸಿಯಾಗಿತ್ತು ಅಂದರೆ ಪ್ಲೈನಾಗಿ ತಿನ್ನೋಕ್ಕೂ ಕೂಡ ಇಷ್ಟಪಟ್ಟು ತಿಂತೀನಿ. ಸೊ ಇವತ್ತು ಎಂಜಾಯ್ ಮಾಡಿಕೊಂಡು ಮಧ್ಯಾಹ್ನದ ಊಟವನ್ನು ಮುಗಿಸ್ಕೊಂಡೆ. ಅದಾದ ನಂತರ ಇವತ್ತು ನಾನು ಈ ಒಂದು ಗುಬ್ಬಚ್ಚಿ ಕಥೆಯನ್ನು ಹೇಳಲೇಬೇಕು ಅನಿಸ್ತು. ಏನಂದರೆ ನಮ್ಮ ವಾಶ್ರೂಮಲ್ಲಿ ಒಂದೇ ಒಂದು ಸಣ್ಣ ಹೋಲಿತ್ತು. ಆದರೆ ಸುಮಾರು ದಿನದಿಂದ ಈ ಗುಬ್ಬಚ್ಚಿ ನಮ್ಮ ಬಚ್ಚಲ ಮನೆಯಲ್ಲಿ ಅಂದರೆ ವಾಶ್ರೂಮಿಗೆ ಬಂದುಬಿಟ್ಟು ತುಂಬ ಸೌಂಡ್ ಮಾಡ್ತಾಯಿತ್ತು. ನಾನೆಲ್ಲೋ ಫುಡ್ ಹಾಕ್ಬೇಕೇನೋ ಇದಕ್ಕೆ, ಅದಕ್ಕೋಸ್ಕರ ಇಷ್ಟು ಸೌಂಡ್ ಮಾಡ್ತಿದೆ ಅಂತ ಅನ್ಕೊತಾ ಇದ್ದೆ. ಬಟ್ ನಾನು ಫಸ್ಟೆಲ್ಲ ವಿಂಡೋ ತೆಗಿತಾನೇ ಇರಲಿಲ್ಲ. ಸೊ ಅದು ಯಾವಾಗ ತುಂಬ ಓವರ್ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು, ನಾನು ಅವಾಗೆಲ್ಲ ವಿಂಡೋ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ತುಂಬ ಸೌಂಡ್ ಮಾಡ್ತಾ ಇದ್ದೆಲ್ಲ ಅಂತ. ಆನಂತರ ಇದು ನಾನು ಫುಡ್ ಹಾಕಬೇಕು ಅಂತ ಅಂದ್ಕೊಂಡು ದಿನ ಫುಡ್ ಇಟ್ಟರೆ ಫುಡ್ನ ತಿಂತಾನೇ ಇರಲಿಲ್ಲ ಇದು. ಆದರೆ ಒಂದಿನ ಏನು ಮಾಡ್ತು ಇದು, ನಾನು ತುಂಬ ದಿನ ಅಬ್ಸರ್ವೇ ಮಾಡ್ಕೊಂಡಿಲ್ಲ, ಇದೇನು ಮಾಡ್ತಿದೆ ಏನು ಮಾಡ್ಬೋದು ಅನ್ನೋದು ನನಗೆ ಐಡಿಯಾನೇ ಇಲ್ಲ. ನನ್ನ ಪಾಡೆ ನಾನು ಸುಮ್ಮನೆ ಇದ್ಬಿಟ್ಟಿದ್ದೀನಿ. ಬಟ್ ಆದರೆ ನಮ್ಮ ಮನೆಯಲ್ಲಿ ಇದ್ದಂಥ ವಾಶ್ರೂಮಲ್ಲಿ ಜಸ್ಟ್ ಒಂದು ಸಣ್ಣ ಸಣ್ಣ ಹೋಲಿತ್ತಷ್ಟೇ. ಬಟ್ ಇದು ನಾನು ಕಿಟಕಿ ತೆಗೆದು ಅದನ್ನು ನೆಗ್ಲೆಕ್ಟ್ ಮಾಡಿ ದಿನ ನಾನು ಬರೀ ಡೋರ್ನ ಕ್ಲೋಸ್ ಮಾಡ್ಕೊಂಡು ಕಿಟಕಿ ಓಪನ್ ಮಾಡಿಬಿಟ್ಟು ಬಿಟ್ಬಿಟ್ಟು ಬರ್ತಾಯಿದ್ದೆ. ಅದು ಇವತ್ತಿಗೆ ಅದನ್ನೇ ಆ ಹೋಲನ್ನು ಎಷ್ಟು ದೊಡ್ಡದಾಗಿ ಎಷ್ಟು ದೊಡ್ಡದ ಮಟ್ಟದಲ್ಲಿ ಅದು ಹೋಲ್ ಮಾಡ್ಕೊಂಡಿದೆ ಅಂದರೆ, ಅದು ಒಂದಷ್ಟು ಆಹಾರವನ್ನು ಸೇವಿಂಗ್ಸ್ ಮಾಡಿಟ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಅದ್ರ ಪಕ್ಷಿನ ಅದ್ರ ಇಡುವಂತಹ ಮೊಟ್ಟೆನ ಸೇಫಾಗಿ ನೋಡ್ಕೊಳ್ಳೋದಕ್ಕಾಗಿರ್ಬೋದು, ಎಷ್ಟು ಚೆನ್ನಾಗಿ ಅದು ನೋಡ್ಕೊಂಡಿದೆ ಅಂದರೆ, ಆ ಪ್ಲೇಸ್ನ ಮಾಡ್ಕೊಂಡಿದೆ ಅಂದರೆ ನಿಜವಾಗ್ಲೂ ನಾನು ಈ ಪಕ್ಷಿ ಇಷ್ಟು ದೊಡ್ಡ ಸಾಧನೆ ಮಾಡುತ್ತಾ ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಗೂಡನ್ನು ಕಟ್ಟುತ್ತೆ ಅಂದರೆ ಅದಕ್ಕೆ ಅಷ್ಟೇ ಆದಂತಹ ಪವರ್ಫುಲ್ ಶಕ್ತಿ ಇದೆ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೆ. ಬಟ್ ಆದರೆ ಗೋಡೆನೇ ಕೆತ್ತಿ ಕುಟ್ಕಿ ಅದನ್ನು ಅಷ್ಟು ದೊಡ್ಡ ಜಾಗ ಮಾಡ್ಕೊಳ್ಳುತ್ತೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ತುಂಬ ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು ಆ ಗುಬ್ಬಚ್ಚಿಯ ಶಕ್ತಿಗೆ. ನಿಜವಾಗ್ಲೂ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಹೋಲ್ನ ಎಷ್ಟು ದೊಡ್ಡದು ಮಾಡಿದೆ ಅಂತ. ನಾನು ಅಂದ್ಕೊತಿದ್ದೆ ದಿನಾ ನನಗೆ ಯಾವಾಗಲೂ ಸಿಮೆಂಟ್ ಎಲ್ಲ ಉದ್ರಿರ್ತಿತ್ತು ಬಚ್ಚಲ ಮನೇಲಿ ವಾಶ್ ಮಾಡುವಾಗೆಲ್ಲ. ಈ ಸಿಮೆಂಟ್ ಎಲ್ಲಿಂದ ಬರುತ್ತೆ, ಯಾಕೆ ಯಾವಾಗೂ ಈ ಥರ ಸಿಮೆಂಟ್ ಉದುರಿರುತ್ತಲ್ಲ ಇಲ್ಲಿ, ಏನಿರ್ಬೋದು ಏನಿರ್ಬೋದು ಅಂತ. ಬಟ್ ನಾನು ಕತ್ತೆತ್ತಿ ಯಾವತ್ತೂ ಮೇಲೆ ನೋಡಲೇ ಇಲ್ಲ ಅದೆಷ್ಟು ದೊಡ್ಡ ಹೋಲಾಗಿದೆ ಅಂತ. ಸೊ ಅದೇನೋ ಹೇಳ್ತಾರಲ್ಲ ಹಾಗೆ ನನಗೆ ಒಂಥರ ಡಿಫ್ರೆಂಟ್ ಅನ್ನಿಸ್ತು ಈ ಪಕ್ಷಿದು. ಅಂಥ ಪಕ್ಷಿನೇ ಈ ಒಂದು ಸಾಧನೆ ಮಾಡಿರುವಾಗ ನಾವು ಯಾಕೆ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ, ನಾನು ಇದು ಒಂದು ಎಕ್ಸಾಂಪಲ್ ಕೊಡೋಕ್ಕೋಸ್ಕರನೇ ಈ ಪಕ್ಷಿ ಒಂದು ಇದನ್ನು ಟಾಪಿಕ್ನ ತೊಗೊಂಡಿದ್ದು. ಸೊ ಹಾಗಾಗಿ ಆ ಒಂದು ಪಕ್ಷಿನೇ ಈ ದೊಡ್ಡ ಸಾಧನೆ ಮಾಡಿರುವಾಗ ನಮಗೆ ಇದೆಲ್ಲ ಯಾವ ಮಹಾ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದು ಗೋಡೆನೇ ಅಷ್ಟು ಕಲ್ಲು ಗಟ್ಟಿಯಾಗಿ ಕಟ್ಟಿರೋಂಥ ಮನೆ ಗೋಡೆನೇ ತೂತ ಮಾಡಿ ದೊಡ್ಡದು ಮಾಡಿದೆ ಅಂತಂದರೆ, ಇನ್ನು ನಾವು ನಮ್ಮ ವೆಯ್ಟನ್ನು ಆರಾಮಾಗಿ ಹೆಲ್ದಿಯಾಗಿ ತಿನ್ಕೊಂಡು ತಿನ್ಕೋತಾ ಯಾಕೆ ವೆಯ್ಟ್ ಲಾಸ್ನ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಎಲ್ಲದನ್ನು ದೊಡ್ಡ ಸಾಧನೆ ಅನ್ನೋ ಥರನೇ ನೋಡೋಕೆ ಹೋಗಬೇಡಿ. ಯಾವುದನ್ನು ಮಾಡೋಕ್ಕಾಗದಿರೋಂಥದ್ದೇನಿಲ್ಲ, ಎಲ್ಲವನ್ನೂ ಮಾಡ್ಬೋದು ಖಂಡಿತವಾಗ್ಲೂ. ಸೊ ಹಾಗಾಗಿ ಈ ಒಂದು ಎಕ್ಸಾಂಪಲ್ ಕೊಡೋಕ್ಕೋಸ್ಕರ ಗುಬ್ಬಚ್ಚಿಯನ್ನು ನಾನು ತುಂಬ ದಿವಸದಿಂದ ಈ ವಿಡಿಯೋ ಕ್ಯಾಪ್ಚರ್ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾನೆ ಇದ್ದೆ. ಬಟ್ ತುಂಬ ಮಿಸ್ ಆಗ್ತಿತ್ತು. ಇವತ್ತು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಮಿಸ್ ಮಾಡಿದೆ. ಸೊ ಹಾಗಾಗಿ ಸುಮಾರು ಜನಕ್ಕೆ ವೆಯ್ಟ್ ಲಾಸಲ್ಲಿ ತುಂಬ ತಲೆ ಕೆಡಿಸ್ಕೊಂಡು ತುಂಬಾ ಡಿಪ್ರೆಷನ್ಗೆ ಹೋಗಿರೋರು ಇದ್ದಾರೆ. ಅಂಥವ್ರಿಗೆ ಇದು ಒಂದು ಮೋಟಿವೇಟ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ತಗೊಂಡೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಅದನ್ನು ಹಿಂಬಾಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಪಕ್ಷಿ ಕೈಲೇ ಇದಾಗಿದೆ ಅಂದಾಗ ನಮ್ಮ ಕೈಲಿ ಯಾಕೆ ಆಗಲ್ಲ ಅನ್ನೋದನ್ನು ಯೋಚನೆ ಮಾಡಿ. ಸೊ ಅದಾದ ನಂತರ ಮತ್ತೆ ನಾನು 3, 3:30ಗೆಲ್ಲ ಒಂದು ಆರೆಂಜನ್ನು ತಗೊಂಡೆ. ಅದಾದ ನಂತರ ನಾನು ನೈಟ್ ಊಟಕ್ಕೆ ಇವತ್ತು ಸ್ವಲ್ಪ ಹೆಸರು ಬೇಳೆನೂ ಮತ್ತು ಅನ್ನನೂ ಅಕ್ಕಿನ ಹಾಕ್ಕೊಂಡು ವಿಜಿಲ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಂಜಿ ಥರ ಮಾಡ್ಕೊಂಡಿದ್ದೀನಿ, ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ತೊಗೊಳ್ತಾರಂಥದ್ದು ಹೆಸರು ಬೇಳೆಯ ಪಾಯಸ ಥರ ಮಾಡ್ಕೊಂಡಿದ್ದೀನಿ. ಬಟ್ ಎಲ್ಲರೂ ಶುಗರ್ ಹಾಕೋತಾರೆ, ನಾನು ಶುಗರ್ ಆ್ಯಡ್ ಮಾಡಿಲ್ಲ, ಸಾಲ್ಟನ್ನ ಹಾಕ್ಕೊಂಡು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.